ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು SamrudhiVlogs ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ ಕ್ಲಂಜರ್ ಹೇಳ್ತೀನಿ. ಮನೆಯಲ್ಲಿ ದೂದಿಂದ ಮಿಲ್ಕ್ ಮೊಸರಿಂದನೇ ಕ್ಲಂಜರ್ ಹೇಳ್ತೀನಿ. ಇದು ನೀವು ಡೈಲಿನೂ ಇದರಿಂದ ನೀವು ಮುಖನ ಕ್ಲೀನ್ ಮಾಡ್ಕೋಬೋದು. ನಿಮ್ಮ ಫುಲ್ ಡಸ್ಟ್ ಹೊರಟೋಗ್ತದೆ. ಆಮೇಲೆ ಮುಖದಲ್ಲಿ ಸ್ಕಿನ್ನು, ಆಮೇಲೆ ಡ್ರೈ ಸ್ಕಿನ್ ಇರ್ತದೆ, ಅವ್ರ ಸ್ಕಿನ್ನು ಸಹ ಗ್ಲೋ ಆಗ್ತದೆ. ಇದನ್ನು ಹೇಗೆ ಮಾಡೋದು ಅಂತ ನಾನು ಹೇಳ್ತೀನಿ. ಆಮೇಲೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಇವಾಗ ಆಮೇಲೆ ನನ್ನ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡೋದಂತೂ ಮರಿಬೇಡಿ. ಇವಾಗ ಏನಂದರೆ ಫಸ್ಟ್ ಏನಿಲ್ಲ, ನೀವೊಂದು ಕಪ್ ತೆಗೆದುಕೊಳ್ಳಿ. ತೆಗೆದುಕೊಂಡು ಒಂದು ಗಟ್ಟಿಯಾದ ಟೀ ಸ್ಪೂನಷ್ಟು ಮೊಸರು ಹಾಕ್ಕೊಳ್ಳಿ. ಅದಕ್ಕೆ ಒಂದು 2ರಿಂದ 3 ಚಮಚೆ ರಾ ಮಿಲ್ಕ್ ಅಂದರೆ ಹಸಿ ಹಾಲು ಹಾಕ್ಕೊಳ್ಳಿ. ಹಾಕ್ಕೊಂಡಾದಮೇಲೆ ಅದಕ್ಕೂ ಒಂದು ಅರ್ಧ ಟೀ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಇವು ಮೂರಿದ್ರೆ ಸಾಕು. ಅಷ್ಟೇ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಮಾಡ್ಕೊಂಬಿಡಿ. ಅದರಿಂದ ನೀವು ಸ್ಕಿನ್ಗೆ ಅಪ್ಲೈ ಮಾಡಿ ನೀಟಾಗಿ ಮಸಾಜ್ ಮಾಡ್ಕೊಂಬಿಡಿ. ಎಲ್ಲ ಕಡೆ ನೀಟಾಗಿ ಮಸಾಜ್ ಮಾಡ್ಕೊಂಡು ಆದಮೇಲೆ ನೀವು ತಣ್ಣೀರಿಂದ ಮುಖ ತೊಳೆಯಿರಿ. ಇದನ್ನು ಡೈಲಿನೂ ಯೂಸ್ ಮಾಡ್ಬೋದು. ನೀವು ಡೈಲಿ ಸೋಪೇ ಹಚ್ಕೋದು ಬೇಡ, ಇಷ್ಟೇ ಹಚ್ಕೊತಾ ಹೋದ್ರೆ ನಿಮ್ಮ ಸ್ಕಿನ್ ಗ್ಲೋ ಆಗ್ತದೆ. ಡ್ರೈ ಸ್ಕಿನ್ ಇದ್ದರೂ ಸಹ ಅವ್ರದ್ದು ಒಂಥರ ಮೃದು ಆಗ್ತದೆ, ನೋಡೋಕ್ಕೂ ಒಂಥರ ಹೊಳೀತದೆ, ಆ ಥರ ಆಗ್ತದೆ. ಆಮೇಲೆ ಬ್ರೈಟು ಆಗ್ತದೆ. ಇದನ್ನು ಬೇಕಾದ್ರೆ ಯೂಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗ್ತದೆ. ತುಂಬಾ ಚೆನ್ನಾಗಿ ಹೋಮ್ ರೆಮಿಡಿ ಇದು ಕ್ಲಂಜರ್. ನೀವು ಹೊರಗಡೆಯಿಂದ ನೀವು ದುಡ್ಡು ಕೊಟ್ಕೊಂಡು ತೊಗೊಂಬರ್ತೀರ, ಅದಕ್ಕಿಂತ ಅಫೆಕ್ಟಿವ್ ಆಗಿದೆ ಇದು. ಇದನ್ನು ಉಪಯೋಗಿಸಿ ನೋಡಿ, ನಿಮಗೆ ಗೊತ್ತಾಗ್ತದೆ. ಇದನ್ನು ಹಚ್ಕೊಂಡು ನೋಡಿ, ಆವಾಗ ಗೊತ್ತಾಗ್ತದೆ. ಈ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಿಂದ ಮುಕ್ತಾಯ ಆಗ್ತಾ ಮತ್ತೆ ಮುಂದಿನ ವಿಡಿಯೋದಿಂದ ಭೇಟಿ ಆಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.